ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ನಮಸ್ತೆ.
ಹಾಂ, ನಮಸ್ತೆ.
ಸರ್, ನಮಗೊಂದು ಮಾರುತಿ ಸುಜುಕಿ ಜೆನ್ ಕಾರ್ ಗಾಡಿ ಕಳ್ಸ್ಕೊಡಿದ್ರಿ, ಗೋಲ್ಡನ್ ಕಲರು.
ಹೌದು ಸರ್.
ಸರ್, ಈ ಗಾಡಿದ ಡೀಟೇಲ್ಸ್ ಹೇಳ್ತೀರಾ?
ಹೇಳ್ತಾನೆ.
ಓಕೆ ಸರ್, ಏನೈತ್ರಿ ಮಾಡಲು?
98 model sir.
ಹಾಂ ಸರ್.
98.
1998 ಐತ್ರಿ ಮಾಡಲು?
ಹೌದು.
ಓಕೆ, ತಾವು ಓನರ್ ಎಷ್ಟಿದ್ದಾರೆ ಸರ್ ಗಾಡಿಗೆ?
5 sir, 5 5.
5ನೇ ಓನರು, ತೊಗೊಳೋರು ಆರನೇ ಓನರಾ?
ಎಸ್.
ಓಕೆ, ರನ್ನಿಂಗಲ್ಲಿ ಎಷ್ಟು ಆಗೈತ್ರಿ ಸರ್ ಕಿಲೋಮೀಟ್ರು?
ರನ್ನಿಂಗ್ ಒಂದು 70,000 ಸರ್.
70,000 ಕಿಲೋಮೀಟ್ರ್ ಸರ್. ಇದು ಜೆನ್ಯೂನ್ ರನ್ನಿಂಗ್ ಏನು ಇರಲಿಕ್ಕಿಲ್ಲ ಅನಿಸುತ್ತೆ.
ಇರಲಿಕ್ಕಿಲ್ಲ ಸರ್, ಇರಲಿಕ್ಕಿಲ್ಲ, ಇರಲಿಕ್ಕಿಲ್ಲ, ನಾನು ಹೇಳ್ತಾ ಇದ್ದೇನೆ, ಇರಲಿಕ್ಕಿಲ್ಲ.
ಯಾಕಂದ್ರೆ 1998 ಮಾಡಲ್ಲ, ಅದಕ್ಕೋಸ್ಕರ.
ಹೌದು ಹೌದು ಹೌದು.
ಓಕೆ ಸರ್, ಇನ್ನು ಟೈರ್ ಕಂಡೀಷನ್ ಯಾವ ಥರ ಇಟ್ಕೊಂಡಿದ್ದೀರಾ ಸರ್? ಫ್ರಂಟು ಬ್ಯಾಕ್ ಸೈಡ್ದು ಸ್ಟೆಪ್ನಿ ಐದು ಟೈರು?
ಅದೆಲ್ಲ ಚೆನ್ನಾಗಿದೆ, ಸೂಪರ್ ಇದೆ, 80% ಇದೆ.
ಓಕೆ, ಇಂಜನ್ ಕಂಡೀಷನ್ನು, ಗಾಡಿ ಬಾಡಿ ಕಂಡೀಷನ್ ಸರ್ ಏನಪ್ಪು?
ಅದೆಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಓ ಎಸ್.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಇದೆಯಾ ಸರ್ ಪ್ರಾಬ್ಲಮ್ಮು?
ಏನಿಲ್ಲ, ಏನಿಲ್ಲ, ಏನಿಲ್ಲ.
ಏನೂ ಇಲ್ಲ ರೀ, ಬಿಲ್ಕುಲ್ ಫುಲ್ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಎಸ್.
ಓಕೆ ಸರ್, ಇದು ಡೆಂತು ಕ್ರ್ಯಾಸಸ್ ಏನೂ ಇಲ್ಲ ರೀ ಸರ್? ಯಾಕಂದರೆ ಓಲ್ಡ್ ಮಾಡಲ್ ಆಗಿರೋದ್ರಿಂದ ಡೆಂಟು ಕ್ರ್ಯಾಸಸ್ಸು.
ಇಲ್ಲ, ಅದರಲ್ಲಿ ಆ ಗಾಡಿಯಲ್ಲಿ ಇಲ್ಲ ಸರ್. ಅಂದರೆ ಒಂದು ಟಚ್ ಆಗಿದೆ ಅದು, ಒಂದು ಇದು ನಮ್ಮ ಎಂತ ಹೇಳ್ತಾರೆ ಪೇಂಟ್, ಒಂದು ಕೋಟ್ ಪೇಂಟ್ ಆಗಿದೆ ಅಂತ.
ಪೇಂಟ್ ಮಾಡಿದ್ದೀರಾ ಆಲ್ರೆಡಿ?
ಹಾಂ, ಲೈಕ್ ಆಗಿದೆ, ಹಾಂ, ಸೂಪರ್ ಆಗಿದೆ.
ಓಕೆ ಸರ್, ಮೈಲೇಜಲ್ಲಿ ಏನು ಬರಲಿಕ್ಕಿದೆ ಸರ್ ನಿಮ್ಮ ಕೈಯಲ್ಲಿ?
ಹ್ಞೂ. ಮೈಲೇಜ್ ಈ ಗಾಡಿ 20, 18, 20 ಹೀಗೆಲ್ಲ ಬರ್ತದೆ.
ಓಕೆ, 18+ ತನಕ ಬರ್ತೈತೆ ರೀ.
ಹಾಂ, S S S S.
Okay sir, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC insurance ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
FC 28ರವರೆಗಿದೆ, ಇನ್ಸೂರೆನ್ಸ್ ಫ್ರೆಶ್ ಇದೆ.
ಫ್ರೆಶ್ ಐತ್ರಿ?
ಹ್ಞೂ.
ಓಕೆ ಸರ್, ಸೀಟ್ ಕುಷನ್ ಅಂತೆಲ್ಲ ಕರೆಕ್ಟಾಗಿ ಇದೆಯಾ?
ಎಸ್.
ಸರ್, ಈ ಗಾಡಿಗೆ ಇಂಟೀರಿಯರು ಏನು ಪವರ್ ಸ್ಟೇರಿಂಗ್, ಪವರ್ ವಿಂಡೋ ಈ ಥರ ಏನೂ ಬರಲ್ವಾ?
ಹೌದು, ಪವರ್ ಸ್ಟೇರಿಂಗ್ ಬರ್ತದೆ, ಫ್ರಂಟ್ ಪವರ್ ವಿಂಡೋ ಇದೆ, AC ಇದೆ.
ಹೌದಾ?
ಎಲ್ಲ ಎಲ್ಲ ಇದೆ, ಮ್ಯೂಸಿಕ್ ಸಿಸ್ಟಮ್ ಇದೆ. ಅದು ಟಾಪ್ ಎಂಡ್ ಗಾಡಿ, VXI.
VX ವೇರಿಯಂಟಾ ಇದರಲ್ಲಿ?
ಹೌದು.
ಜೆನ್ನಲ್ಲಿ VX variant.
Yes yes yes.
Okay sir, system ಎಲ್ಲ ಇದೆಯಾ ಮ್ಯೂಸಿಕ್ಕು?
ಎಸ್ ಎಸ್ ಎಸ್, ಹೌದು.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಜು?
ಇದಕ್ಕೆ 85,000 ಕೋಟ್ ಮಾಡಿ ಸರ್.
85,000?
ಹೌದು.
ಓಕೆ, ಮಾಡಲ್ 1998 ಮಾಡಲು, ನೀವು 5ನೇ ಓನರು, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿ ಇರುವಂಥದ್ದು ಅಂತ ಹೇಳಿದ್ರಿ.
ಎಸ್, ಹೌದು.
ಸರ್, 85,000 ಜಾಸ್ತಿ ಆಗಲಿಕ್ಕಿಲ್ಲ ಸರ್ ಇದು ರೇಟು?
ಅದೊಂದು ಸ್ವಲ್ಪ ಜಾಸ್ತಿ ಆಯಿತು, ಆದರೆ ಒಂದು ಗಾಡಿ ಟೇಸ್ಟ್ ಇದೆ, ಮತ್ತೊಂದು ಹೆಚ್ಚು ಕಮ್ಮಿ ಮಾಡಿ ಕೊಡುವ.
ಹಾಂ, ಓಕೆ ಸರ್, ಯಾಕಂತಂದರೆ
ಹಾಂ.
ಮಾರುತಿ ಸುಜುಕಿಯಲ್ಲಿ ಎಲ್ಲ ಇವಾಗ ಸಣ್ಣ ಜೆನ್ ಆಗಿರ್ಬೋದು, 800 ಆಗಿರ್ಬೋದು, 2003 ಮಾಡಲ್, 4 ಮಾಡಲ್ ಎಲ್ಲ ಬಂದುಬಿಡುತ್ತೆ ಈ ರೇಟ್ಗೆ.
ಹಾಂ.
ಅದಕ್ಕೋಸ್ಕರ ನೋಡಿ ಸರ್, ಒಂದು ರೇಟ್ ಮಾಡಿ ಕೊಡಬೇಕಾಗುತ್ತೆ ನೀವು. ತುಂಬ ಕಾಸ್ಟ್ಲಿ ಆಗುತ್ತೆ ಅಂತ ಅನ್ಕೋತೀನಿ ನಾನು.
ಮಾಡುವ ಮಾಡುವ. ಹೌದು ಹೌದು ಹೌದು.
ಓಕೆ, ನಿಮ್ಮದು ಫೈನಲ್ ರೇಟ್ ಏನಿದೆ ಸರ್ ಬಿಡೋದು?
ಬಿಡೋದು ಒಂದು 65 ಬಂದರೆ ಬಿಡುವ.
65,000 ತನಕ ಬಂದರೆ ಬಿಡ್ತೀರಾ?
ಹೌದು.
ಓಕೆ, ಇದು ಫೈನಲ್ ರೇಟ್ ಆಗಿರುತ್ತಾ ಸರ್? ಬಂದರೆ ಇನ್ನೂ 65ರಲ್ಲಿ ಕಡಿಮೆ ಆಗುವಂಥದ್ದು?
ಇಲ್ಲ ಸರ್, ಫೈನಲ್ ಇದು.
ಹೌದಾ?
ಹೌದು.
ಓಕೆ ಸರ್, ನನಗೆ ಅನ್ಸೋ ಮಟ್ಟಿಗೆ 65,000 ಜಾಸ್ತಿನೇ ಅಂತ ಅನ್ಕೋತೀನಿ. ನೋಡಿ, ಆದಷ್ಟು ಬಂದ್ರೆ ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್ ನಮ್ಮ ಕಡೆಯಿಂದ.
ಹಾಂ. ಆಯ್ತು ಸರ್, ಆಯ್ತು ಸರ್, ಆಯ್ತು ಆಯ್ತು.
ಓಕೆ, ಗಾಡಿ ಇರೋಂಥ ಲೊಕೇಶನು?
ಸಕಲೇಶಪುರ ಟೌನ್.
ಓಕೆ ಸರ್, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ.
ಅಪ್ಡೇಟ್ ಮಾಡಿರ್ತೀನಿ, ನೋಡಿಕೊಡಿ ಸರ್ ಆದಷ್ಟು. Thank you.
ಆಯ್ತು ಸರ್, ಆಯ್ತು ಸರ್, ಆಯ್ತು, ಓಕೆ.